ಕರ್ಮ ಮರೆ, ಮಲ್ಕೊಳ್ಳಿಕ್ಕೂ ಫ್ರೀಡಮ್ ಇಲ್ಲವಾ ನನಗೆ. ಎಂತ ಗೊತ್ತುಂಟ, ನಾನು ಎಂಥದ್ದು ತೋರಿಸ್ತೇನೆ. ಅಮ್ಮ ಗಿಡದಲ್ಲಿ ಹುಳ ತೆಗಿತಾ ಇದ್ದಾರೆ ನೋಡಿ, ಅದು ಗಿಡ ಎಲ್ಲ ತಿಂದು ಹಾಳು ಮಾಡಿದೆ, ತೋರಿಸ್ತೇನೆ ರೀ. ಅಬ್ಬಾ, ಅಮ್ಮೇ. ಎಂಥದ ಕಣ್ಣು ಕಾಣಪ್ಪ. ಓ ಮೈ ಗಾಡ್, ಕಣ್ಣು ನೋಡಿ ಅಂತ ಅದ್ರದ್ದು ಒಳ್ಳೆ ಭೂತ ಥರ ಉಂಟಲ್ಲ. ಅಬ್ಬಾ, ಮೈಯೆಲ್ಲ ಜುಮ್ಮಾಗ್ತದೆ. ಅಬ್ಬಾ. ಇವರು ಮತ್ತೆ ಹುಡುಕ್ತಿದ್ದಾಳೆ. ಎಷ್ಟುಂಟು. ಶೀ, ಎಂತ ಹುಳ ಅದು, ಗಿಡ ಎಲ್ಲ ತಿಂದು ಹಾಳು ಮಾಡಿದೆ ನೋಡಿ. ಅಮ್ಮ ಕೇಳುದು ನನ್ನ ಹತ್ರ, ಮನೆಗೆ ದನ ಬಂದಿದ ಗಿಡ ತಿನ್ಲಿಕ್ಕೆ ಹೇಳಿ. ಇಲ್ಲ, ಎಂತ ದನ ಅಷ್ಟು ಹೈಟ್ ಇರ್ತದ, ಒಂಟೆಯ ಅದು ಅಂತ ಕೇಳಿದೆ. ನೋಡೋಗ ಇದು ಹುಳ ಸಿಕ್ಕಿತು ನೋಡಿ ಅಂತೆ, ಹೇಗುಂಟು ನೋಡಿ ಅಂತೆ. ಎಲ್ಲ ಹಾಳು ಮಾಡ್ತಿದೆ ತಿಂದು. ನಮ್ಮ ಸುನಂದಕ್ಕ ಈಗ ಹುಳ ಹುಡುಕುವ ಪ್ರಯತ್ನದಲ್ಲಿ. ಎಂತಪ್ಪ ಅಂದರೆ ನಾನು ನಿನ್ನೆದ ಡ್ರೆಸ್ಸಲ್ಲಿದ್ದೇನೆ, ಎಂತಕ್ಕೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಇನ್ನೂ ಸ್ನಾನ ಆಗಲಿಲ್ಲ, ಸ್ವಲ್ಪ ಲೇಟ್ ಆಯ್ತು. ಅಮ್ಮ ನಿನ್ನೆ ಹಾಸ್ಪಿಟಲಿಂದ ಬಂದದಷ್ಟೆಲ್ಲ ಬಟ್ಟೆ ಒಗಿಲಿಕ್ಕುಂಟು, ಸ್ವಲ್ಪ ಅಲ್ಲ, ಒಗ್ದು ಒಗ್ದು ಸಾಕಾಗಿದೆ ಈಗ. ಜಸ್ಟ್ ಮಿಸ್, ನನ್ನ ಮೈ ಮೇಲೆ ಹಾಕ್ತಿದ್ಲು ಈಗ. ಬಟ್ಟೆ ಒಗಿಲಿಕ್ಕೆಲ್ಲ ಉಂಟಲ್ಲ, ಇವತ್ತೊಂಚೂರು ಕೆಲಸ ತಡ ಆಯಿತು, ಬಟ್ ತುಂಬ ಉಂಟು ಬಟ್ಟೆ ಎಲ್ಲ ಒಗಿಲಿಕ್ಕೆ, ಅದೆಲ್ಲ ಒಗಿಬೇಕಲ್ಲ. ಸೊ ಎಲ್ಲ ಒಟ್ಟಿಗೆ ಸ್ನಾನ ಮಾಡಿ ಚೊಕ್ಕ ಮಾಡಬೇಕು. ಎಂತ ದನ ಇಷ್ಟು ಹೈಟ್ ಎಂತ ಅಮ್ಮ? ನಾವು ಸಹ ನೋಡುವಲ್ಲ ಎಲ್ಲಿಯಾದರೂ ಉಂಟಂತ. ನನಗೆ ನೋಡಿದರೆ ಕುಡ್ಕುತ್ತದೆ ಮೈ ಮತ್ತೆ. ನಾ ನಾ ಒಳ್ಳೆ ಫ್ರೈ ಮಾಡಿ ಎಣ್ಣೆಗೆ ಬಿಟ್ಟು ಕಚ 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 ತಿನ್ಬಹುದು ನೋಡಿ ಅಂತೆ. ಅದು ಚಿಚ್ಚಿ ಮಾಡಿದ್ರ? ಏ ಇಲ್ಲ ನೋಡ, ಚಿಚ್ಚಿ ಅದ್ರದ್ದು. ಏ ಎಲ್ಲದಕ್ಕುಂಟಾ ಅದು ಬಾಲ ಬಾಲ ಛೀ. ಆ, ಬಾಲ ಅದು, ಚಿಚ್ಚಿ ಅಲ್ಲ ಅದು. ಬೆನ್ನ ಮೇಲೆ ಹೇಗೆ ಬಾಲ ಇರ್ತದೆ? ಅದುವೇ ಕುಂಡೆಯ ಅಂತ ನೋಡುವ. ನೋಡಿ, ಬೆನ್ನಲ್ಲಿ ಬಾಲ ಕುಂಡೆ. ಸತ್ತೋಗ್ಲಿಲ್ಲ, ಆ್ಯಕ್ಟಿಂಗ್ ಮಾಡ್ತಾ ಉಂಟು ಮರೆ ಎಲ್ಲವೂ ಸಹ. ಎಂತ ಮರೆ, ನಿಮಗೆಲ್ಲ ಅವಾರ್ಡ್ ಕೊಡಬೇಕು ಆ್ಯಕ್ಟಿಂಗಲ್ಲಿ. ಜೀವ ಇಲ್ಲದಾಗೆ ಮಾಡೋದು ಅಂದರೆ ಎಂತಾದ್ರೂ ತೊಂದರೆ ಕೊಡ್ತಾರಲ್ಲ. ಭೂತದ ಕಣ್ಣು ಮಾರೆ, ಛೀ. ಅಬ್ಬಾ, ನನಗೆ ಕೀಲ ಒಳಗಡೆ ಎಲ್ಲ ಇದಾಗ್ತಾ ಉಂಟು ಅದು ಹುಳ ನೋಡಿ.
ಯಾವ ಥರ ಇತ್ತಲ್ಲ ಅಮ್ಮ. ನೋಡಿ, ಇನ್ನು ಹುಡುಕುದು ಎಂತಾದ್ರೂ ಸಿಗ್ತದ ಅಂತೇಳಿ. ಅದರಲ್ಲೆಲ್ಲ ಹುಷಾರು ಸುನಂದಕ್ಕ. ಅದೆಂತ ಫ್ರೈಗಾ?
ರೋಸ್ಟ್ ಮಾಡಿ.
ಹ್ಞೂ.
ಗೆಂಡದಡ್ಡೆ ಮಾಡು.
ಹ್ಮ್. ನೋಡಿ ಅಂತೆ.
ಒಂದು ದನ ಸೊಪ್ಪು ತಿಂದ್ಬಿಡುತ್ತಲ್ಲ ಅದಕ್ಕೆ.
ಎಂತ ಒಬ್ಬೊಬ್ಬೊಬ್ಬ ಎಷ್ಟು ಕಾಲ. ಅಬ್ಬಬ್ಬ. ಅಮ್ಮ, ಶೀಶಿ ಬೇಡ ಬೇಡ, ಪ್ಲೀಸ್ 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 ಅಮ್ಮ, ಬೇಡ.
ಗಂಡ.
ಗಂಡ.
ಅದಕ್ಕೆ ಹೊಡ್ಕುದೇನು?
ಅಮ್ಮ ಹೇಳಿದದ್ದು ಜೋರುಂಟಲ್ಲ, ಹೊಡುಕ್ತಾ ಉಂಟಲ್ಲ ತುಂಬ, ಅದು ಗಂಡಂತೆ. ಪಾಪದವರೆಲ್ಲ ಹೆಣ್ಣಂತೆ. ಗಂಡು ಅಡಿಗೆ ಬಿತ್ತು.
ಕಂಡು ಬರೇ ಬಿಡ್ಸ.
ಅಯ್ಯೋ, ಆಚೆ ಮನೆಗೆ ಮಾಮಿಗೆ ತೋರ್ಸ್ಲಿಕ್ಕೆ ಹೋಗುದು ಅದನ್ನು ಹಿಡ್ಕೊಂಡು. ಹೇ ಅಮ್ಮ, ಪಾತ್ರೆ. ಹೇ, ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬ ತುಂಬ ಚಂದ ಇದ್ದೇನೆ. ನೀವು ಕೂಡ ಚಂದ ಇರ್ತೀರಿ ಅಂತ ಅಂದ್ಕೊಳ್ತೇನೆ. Welcome back ಎಲ್ರಿಗೂ. ಹಾಂ, ಇವತ್ತೆಂತಪ್ಪ ಅಂದರೆ ಬೆಳಿಗ್ಗೆದ್ದು ಎಲ್ಲ ಕೆಲಸ ಆಯಿತು. ಆಲ್ಮೋಸ್ಟ್ ಸೂರ್ಯ ನೆತ್ತಿಗೆ ಬಂದು ಆಗಿದೆ. ಈಗ ನಾವೆಂತಂದರೆ ಅಮ್ಮ ನಿನ್ನೆ ಬಂದಿದ್ದಾರಲ್ಲ ಅಲ್ಲಿ ಹಾಸ್ಪಿಟಲಿಂದ, ಇವತ್ತು ಒಂದ್ ಸ್ವಲ್ಪ ಶಾಪಿಂಗ್ ಉಂಟು. ಅಂದರೆ ಬೇರೆ ಅಂತಲ್ಲ, ಮನೆಗೆ ನೀಡಿರುವಂಥ ಐಟಮ್, ಈ ಸಾಮಾನು ಅದೆಲ್ಲ ತರ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ಹಾಗೆ ನಮ್ಮ ಅಮ್ಮನ ಮೊಬೈಲು ಹಾಳಾಗಿದೆ, ಆನ್ ಆಗೋದೇ ಇಲ್ಲ. ಸೊ ಡಿಸ್ಪ್ಲೇ ಹಾಕಿಸ್ಬೇಕು ಇದಕ್ಕೆ. ಅದಕ್ಕೆ ಹೆಬ್ರಿಗೆ ಹೋಗಬೇಕು, ಪೇಟೆಗೆ ಹೋಗುವ, ತರಕಾರಿ ತರುವ, ಮೊಬೈಲ್ ಸರಿ ಮಾಡಿಸುವ. ಬನ್ನಿ ಹೋಗುವ. ಸಾಧ್ಯ ಆದರೆ ವಿಡಿಯೋ ಮಾಡ್ತೇನೆ, ಇಲ್ಲ ಅಂದರೆ ವಿಡಿಯೋ ಆಗೋದಿಲ್ಲ. ನಾನು ಇದು ಬಟನ್ ಎರಡು ಸಲ ಒತ್ತಿದೆಲ್ಲ, ಎಮರ್ಜೆನ್ಸಿ ಕಾಲ್ ಹೋಗ್ತಾ ಉಂಟು ಮಾರೆ ಕರ್ಮದ್ದು. ಸೌಂಡ್ ಕೇಳ್ತದೆ, ಬಟ್ ಡಿಸ್ಪ್ಲೇ ಆನ್ ಆಗೋದಿಲ್ಲ. ಎಂಥದ್ದು ಆಗ್ತುಂಟು. ನಾನು ಸತ್ಯ ಮೇಕಪ್ ಎಂತ ಮಾಡಲಿಲ್ಲ ಆಯಿತಾ, ಇದ್ದಾಗೆ ಇದ್ದೇನೆ. ಮಾಯಿಶ್ಚರೈಸರ್ ಕ್ರೀಮ್ ಹಾಕಿದೆ, ಕಾಜಲ್ಲು, ಲಿಪ್ಸ್ಟಿಕ್, ಸ್ಟಿಕ್ಕರ್, ಬಸ್ ಅಷ್ಟೇ ಅಷ್ಟೇ ಅಷ್ಟೇ. ಹೋಗುದು, ಬನ್ನಿ ಹೋಗುವ, ಬನ್ನಿ, ಓಕೆನಾ? ಬನ್ನಿ. ನೋಡುದೆಂತ ಗೊತ್ತಾಗೋದಿಲ್ವಾ ನಿಮಗೆ?
ಹಾಂ, ಅಂತೂ ಹೆಬ್ರಿ ಬಂತು. ಎಷ್ಟು ಚಂದ ಅಲ್ಲ ನಮ್ಮ ಹೆಬ್ರಿ. ಆಹಾ, ಸ್ವರ್ಗ ಸ್ವರ್ಗ ಅಂದರೆ ಎಂತ ನಮ್ಮ ಊರು. ಅವರವರಿಗೆ ಅವರವರ ಊರು ಚಂದನೆ, ನಮಗೆ ಹಾಗೇನೆ ನಮ್ಮ ಊರುವೇ ಚಂದ. ಎಂತ ಗೊತ್ತುಂಟಾ, ನೀವು ಎಲ್ಲಿಗಾದರೂ ಬೇರೆ ಊರಿಗೆ ಹೋಗಿ ಅಂತ ನಿಮ್ಮ ಊರು ಬಿಟ್ಟು, ಆವಾಗ ಗೊತ್ತಾಗ್ತದೆ ನಿಮ್ಮ ಊರಿದ್ದು ಪ್ರಾಮುಖ್ಯತೆ. ಅಂದರೆ ಅದರದ್ದು ಒಂದು ಫೀಲ್ ಉಂಟಲ್ಲ, ಅದು ಆವಾಗ ಗೊತ್ತಾಗ್ತದೆ ನಿಮಗೆ ಎಂತ ಅಂತ. ಅದು ಹೇಗೆ ಅಂದರೆ, ನಮ್ಮ ಊರು ಬಿಟ್ಟು ಹೋಗಿ ರಿಟರ್ನ್ ಬರುವಾಗ ಓ ತವರು ಮನೆಗೆ ಬಂದಾಗೆ ಫೀಲ್ ಆಗ್ತದೆ ಅಲ್ಲ. ನೋಡಿ ಹೆಬ್ರಿ, ಹೆಬ್ರಿ, ಇದುವೇ ನಮ್ಮ ಹೆಬ್ರಿ. ಎಷ್ಟು ಚಂದ ಅಲ್ಲ. ಹಾಂ, ಅಂತೂ ಹಾಳಾದ ಮೊಬೈಲನ್ನು ರಿಪೇರಿ ಕೊಡ್ಲಿಕ್ಕೆ ಅಂತೇಳಿ ರವೀಣನ ಅಂಗಡಿಗೆ ಬಂತು. ಬಟ್ ಅವ್ರು ಹೇಳಿದರು ಹಾಕುವಾಗ ಲೇಟ್ ಆಗ್ತದೆ ಇಲ್ಲಿ, ಅಂದರೆ ಒಂದು 3-4 ಗಂಟೆ ಆಗ್ತದೆ, ನೀವು ಸಂಜೆ ಮೇಲೆ ಬನ್ನಿ ಹಾಕಿಟ್ಟಿರ್ತೇನೆ ಅಂತ.
ಹಾ, ಈಗ ಪಾಸ್ ಆದ.
ಹಾಗೆ ಶಾಪಿಂಗಿಗೆ ಹೋಗುವ ಹೇಳಿ ಮತ್ತೆ ಇಲ್ಲಿಗೆ ಬಂತು.
ಹಾ, ಪಾಸ್ ಪಾಸ್ ಆಗ.
ಬಟ್ಟೆ ಅಂಗಡಿಗೆ ಹೋಗ್ಲಿಕ್ಕಿತ್ತು ಸ್ವಲ್ಪ, ಅದಕ್ಕೆ ಸೀದಾ ಬಂತು. ಇನ್ನೊಂದು ಅಭ್ಯಾಸ ನನ್ನದು ನೋಡಿ, ನನಗೆ ಅಮ್ಮನ ಕೈ ಹಿಡ್ಕೊಂಡು ರೋಡ್ ಪಾಸ್ ಆಗುವಾಗ ಅಮ್ಮ ಜೊತೆಯಲ್ಲಿದ್ದರೆ ಅಮ್ಮನ ಕೈ ಬೇಕುವೇ ರೋಡ್ ಪಾಸ್ ಆಗುವಾಗ. ಹಾಗೆ ಬಟ್ಟೆ ಅಂಗಡಿಗೆ ಬಂತು. ಬಟ್ಟೆ ಅಂಗಡಿಯಲ್ಲಿ ಕೆಲವುದು ಅಮ್ಮನಿಗೆ ಬೇಕಾದ ಒಂದು ಇದೆಲ್ಲ ತೆಕ್ಕೊಂಡ್ರು. ಮತ್ತು ನಂಗೆ ಈ ಟಾಪ್ ತುಂಬ ಇಷ್ಟ ಆಯಿತು ಆಯ್ತಾ. ಅದು ಕಲರು ಬೇರೆ ಥರ ಕಾಣ್ತಾ ಉಂಟು ನಿಮಗೆ, ಅಲ್ಲಿ ಫ್ರಂಟಲ್ಲಿ ಕಲರ್ ಕಾಂಟ್ರಾಸ್ಟ್ ಸಹ ಚಂದ ಇತ್ತು, ಮತ್ತು ಅದರಲ್ಲಿ ನೆಕ್ ಡಿಸೈನ್ ಸಹ ಚಂದ ಇತ್ತು. ಇದು ಸಹ ಚಂದ ಇತ್ತು ನನಗೆ. ಅದು ಮತ್ತೆ ಮತ್ತೆ ಅದೇ ಸೆಳೀತಾ ಇತ್ತು. ಬಟ್ ಎಂತ ಅಂದರೂ ಕೆಳಗಡೆ ಒಂಥರ ಚಿಕ್ಕ ಮಕ್ಕಳದ್ದು ಫ್ರಿಲ್ ಥರ ಬಂದಿತ್ತು. ಇದು ಅಮ್ಮನಿಗೆ ತುಂಬ ಇಷ್ಟ ಆಗಿದ್ದು ಟಾಪ್.
ಅದು ಬೇಡಮ್ಮ, ಬೇಡ ಬೇಡ, ಸಿಂಪಲ್ ನೆಕ್ಕೆಲ್ಲ
ಎಂತಕ್ಕಂದರೆ ಎಲ್ಲರೂ ಈಗ ಕಾಲದಲ್ಲಿ ಅಜ್ಜಿಯರು ಸಹ ಚಡ್ಡಿ ಹಾಕೊಂಡು ತಿರುಗಾಡುವ ಕಾಲ ಅಲ್ವಾ. ನಮ್ಮಮ್ಮನಿಗೆ ಒಂದು ಟಾಪ್ ತೆಕ್ಕೊಳ್ಳುವ ಅಂತೇಳಿ ಅನಿಸಿತ್ತು. ಅಮ್ಮನಿಗೆ ಕೂಡ ಇಷ್ಟ ಆಗಿತ್ತು.
ವೈಟ್ ಬೇಡ.
ಬಟ್ ಏನೋ ನಂಗದು ಜಿಗಿ ಜಿಗಿ ಅಂತ ಅನಿಸ್ತು. ಸಿಂಪಲ್ ಒಂದೆರಡು ಬಟ್ಟೆ ತೆಕ್ಕೊಂಡು ಹಾಗೇನೆ ಬೇರೆ ಅಂಗಡಿಗೆ ಹೋಗ್ಲಿಕ್ಕಿತ್ತು, ಹಾಗೆ ಹೊರಟಿತ್ತು. ನಾವು ಬಂದದ್ದು ಪಾತ್ರೆ ಅಂಗಡಿಗೆ. ಇಲ್ಲಿ ಬಂದು ದೇವರದ ಐಟಮು, ಪಾತ್ರೆದು ಪ್ರತಿಯೊಂದು ಸಹ ಸಿಗ್ತದೆ. ನನಗೆ ಒಂದು ಇಂಪಾರ್ಟೆಂಟ್ ವಸ್ತು ತಗೊಳ್ಳೋದಿತ್ತು, ಹಾಗಾಗಿ ನಾನು ಇಲ್ಲಿಗೆ ಕರ್ಕೊಂಡು ಬಂದೆ. ನಾನು ನನಗೆ ಅಂತ ಹೇಳಿ ಐಟಮ್ ತೆಕ್ಕೊಳ್ಳಿಕ್ಕೆ ಬಂದದ್ದು, ಬಟ್ ಅಮ್ಮನಿಗೆ ಇದು ತೆಕ್ಕೊಳ್ಬೇಕು, ಅದು ದೇವರದ್ದು ಕಲಶಕ್ಕೆ ಇಡುವಂಥದ್ದು ಚೊಂಬು, ಅದನ್ನು ತೆಕ್ಕೊಳ್ಳಿಕ್ಕೆ ಆಸೆ ಆಯಿತು. ಅಲ್ಲಿ ನೋಡಿದ್ರಲ್ಲ, ಹೇಗೂ ಬಂದ್ಲಿಕ್ಕೆ ಬಂದಿದ್ದೇವೆ, ತೆಕ್ಕೊಳ್ಳುವ ಅಂತ ಹೇಳಿ ಅಮ್ಮ ಅದನ್ನು ನೋಡ್ತಾ ಇದ್ರು. ಒಳ್ಳೆ ಇತ್ತು ನೋಡಲಿಕ್ಕೆ. ಕೆಲವುದು ಚಿಕ್ಕದು ದೊಡ್ಡದೆಲ್ಲ ಸೈಜ್ ಇತ್ತು. ಇದು
ನನಗೆ ಮೀನು ಕಾಯಿಸ್ಕೊಳ್ಳಿಕ್ಕೆ ತವಾ. ಅಪ್ಪ, ಇದೆಷ್ಟು ದಿನ ಉಂಟು, ಎತ್ತಲಿಕ್ಕಾಗೋದಿಲ್ಲ. ಕಬ್ಬಿಣದ್ದು. ಓ, ನನಗೆ ಮೀನು ಇದು ತವಾ ಫ್ರೈ ಮಾಡ್ತೇವಲ್ಲ, ಅದಕ್ಕೆ ಒಂದು ಒಳ್ಳೇದು ಬೇಕಿತ್ತು. ಎಂತ ಮರೆ ವೆಯ್ಟ್, ನನ್ನಷ್ಟೇ ದಿನ ಉಂಟಲ್ಲ ಇದು. ಒಳ್ಳೆ ಉಂಟಿದು ಕಬ್ಬಿಣದ್ದು. ಇಲ್ಲಿ ನೋಡಿ ಎಂತೆಂತ ತೋರಿಸ್ತೇನೆ. ಇದರಲ್ಲಿ ಹೀಗೆ ತುರಿಸುದು.
ತುರೆಮಣೆ ತೆಕ್ಕೊಳ್ತಾ ಇದ್ದಾರೆ. ನಮ್ಮ ಮನೆಯಲ್ಲಿ ಇರಲಿಲ್ಲ, ಕಟ್ಟಾಗಿತ್ತು. ಹೊಸ ತುರೆಮಣೆ ತೆಕ್ಕೊಳ್ತಿದ್ದಾರೆ ಈಗ.
ಇಲ್ಲಿಗೆ ಮೆಟ್ಟಿಕತ್ತಿ ಮುಂದೆ ಹೆರ್ಮಣೆ ಎರಡು.
ರೇಟ್ ಜಾಸ್ತಿ ಅಂದರೆ?
ತೋರಿಸ್ತೇನೆ.
ಇದು ಇಲ್ಲಿ, ಇದು ಮುತ್ತ ಎಂತ ಇದೆ?
ಎಂತ ಗ್ಯಾಸ್ದು ಪೈಪ್. ಇಲ್ಲಿದ್ದು ಮದ್ದಂತೆ ಗ್ಯಾಸಿದ್ದು ಪೈಪ್.
ನನಗೆ ಇಲ್ಲಿ ಕಣಿ, ಇಲ್ಲಿ ಬಿಟ್ಟರೆ ಇತ್ತಲ್ಲ ಹೋಗಿ.
ಓ, ಅದ್ರಲ್ಲಿ ಇಲ್ಲಿ ಅಂತಲ್ಲ, ಅದಕ್ಕೆ ಅಂತೆ.
800.
ಮುಚ್ಚಿತ್ತು ಮತ್ತೆ ಎರಡು.
Open ಮಾಡಮ್ಮ, open.
ಒಂದೇ ಸಾಕಾಗ್ತದೆ. ಮೊದಲು ಒಂದು ಕೈ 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 ನಾನು ಮಾಡಿ ಬರ್ತೇನೆ.
ಹಾಂ, ಇದರಲ್ಲಿ ಹೆರಿಬೋದು. ಇದ್ರಲ್ಲಿ ಕತ್ತಿ.
ಇದೇ ಇರಲಿ.
ಶಾರ್ಪ್ ಉಂಟು ಹಾಂ.
ಅಲ್ಲ? ಬೇಡ ಅಂದ್ರೆ ಮಡ್ಚಿ.
ಹೌದು, ಮುಚ್ಚಿದ್ರೆ ಕೈ ಕಾಲು ಇರಬಾರ್ದು.
ಹೌದೌದು.
ಹಾಂ, ನೆಕ್ಸ್ಟ್ ನಾವು ಬಂದದ್ದು ತರಕಾರಿ ಅಂಗಡಿಗೆ, ತರಕಾರಿ ತೆಕ್ಕೊಳ್ಳುವ ಅಂತ ಹೇಳಿ ಅಣ್ಣನ ಅಂಗಡಿಗೆ ಬಂದಿತ್ತು. ಇಲ್ಲಿ ತುಂಬ ಭಾರಿ ಚಂದ ಚಂದದ ತರಕಾರಿಗಳಿತ್ತು, ವೆರೈಟಿ ವೆರೈಟಿ ತರಕಾರಿಗಳಿತ್ತು. ನನಗೆ ಹಿಡ್ಕೊಂಡು ಸಾಕಾಗಿತ್ತು. ಇದು ತುರೆಮಣೆ ಮತ್ತು ಅದು ಬಟ್ಟೆದ್ದು ಅದಿದ್ದೆಲ್ಲ ತೊಟ್ಟೆ ಹಿಡ್ಕೊಂಡು ಸಾಕಾಗಿತ್ತು ಹಿಡ್ಕೊಂಡು. ಅಮ್ಮ ನನ್ನ ಕೈಲಿ ಕೊಟ್ಟಿದ್ರಲ್ಲ, ಅಮ್ಮ ತರಕಾರಿ ತೆಕ್ಕೊಳ್ತಿದ್ರು. ನನಗೆ ತರಕಾರಿಯಲ್ಲಿ ನಿಜವಾಗ್ಲೂ ಹುಡುಕ್ಲಿಕ್ಕೆ ಬರುವುದಿಲ್ಲ. ಟ್ಯೂ ಟ್ಯೂ ಟ್ಯೂ. ಇಲ್ಲಿ ನೋಡಿ, ನಾನು ಇದನ್ನು ವೀಡಿಯೋಗೋಸ್ಕರ ಮಾಡ್ತಾ ಇಲ್ಲ, ಸತ್ಯಕ್ಕೂ ತಿಳ್ಕೊಳ್ಳಿ. ಎಂತಂದರೆ ನಾನು ನಾರ್ಮಲಾಗಿ ಅಮ್ಮನ ಜೊತೆ ನಡೆಯುವಾಗ ಹೀಗೆ ನಡೀತೇನೆ. ಸಿಟ್ಟು ಮಾಡ್ಕೊಂಡ್ರೆ ಕೈ ಕೊಟ್ಟರೆ ಹಿಡ್ಕೊಳ್ತೇನೆ, ಇಲ್ಲಾಂದರೆ ಸೆರ್ಗ್ ಹಿಡ್ಕೊಂಡು ಹೋಗ್ತಾ ಇರ್ತೇನೆ. ನೆಕ್ಸ್ಟ್ ನಾವು ಇಲ್ಲಿಂದ ಸುಯಿ ಅಂತ ಬಂದದ್ದು ಮಂಗನಿಗೆ ಚಾಟ್ರಿ ಬಿಲ್ ತೆಕ್ಕೊಳ್ಳಿಕ್ಕೆ. ಮಂಗನ ಕಾಟ ಮನೆ ಹತ್ರ ಜಾಸ್ತಿ ಇರೋದ್ರಿಂದ ನಾವು ಚಾಟ್ರಿ ಬಿಲ್ ತೆಕ್ಕೊಳ್ಳು ಅಂತ ಹೇಳಿ ಬಂತು. ಹಾಗೆಯೇ ಸೀದಾ ನನ್ನ ಕಣ್ಣು ಹೋದದ್ದು ಮಾತ್ರ ಚಾಕ್ಲೇಟ್ ಇದ್ದಲ್ಲಿ. ಲಾಲಿಪಾಪ್ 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 ತೆಕ್ಕೊಂಡೆ. ಇದನ್ನೊಂಚೂರು ಟೆಸ್ಟ್ ಮಾಡು ಅಂತೇಳಿ ಕೈಯಲ್ಲಿ ಹಿಚ್ಕಿದಾಯ್ತು ಡೈರಿ ಮಿಲ್ಕ್ ಲಾಲಿಪಾಪ್. ಒಂದು ಚಟ್ನಿ ಆಯಿತು, ಸುಮ್ಮನೆ ಕುತ್ಕೊಂಡೆ. ಮತ್ತೆ ಗಟ್ಟಿದ್ದದ್ದು ತೆಕ್ಕೊಂಡೆ. ನಂಗೆ ಇದು ಇಷ್ಟ ಆಗ್ತದೆ ಆಯಿತಾ, ಇದು ತೆಕ್ಕೊಳ್ತೇನೆ. ಮತ್ತೆ ಯಾವ್ದು ತೆಕ್ಕೊಳ್ತೇನೆ, ಇನ್ನೊಂದು ಸೆಲೆಕ್ಟ್ ಮಾಡಬೇಕಲ್ಲ.
ಮೈಸೂರು ಒಂದು ಮೈಸೂರು ಆಯ್ತು, ಪಕ್ಕ ಆಯ್ತು. ಫುಲ್ ಮೈಸೂರು ಅಕ್ಕ, ಒಂದೊಂದು ಪಣ್ಣೆ ಕೊಡು.
ಅದು ಮೂರು ಎಂಥದ್ದು ತೋರಿಸ್ತೇನೆ ಆಯ್ತಾ. ಗೊಂಗಜ. ಆಹಾ, ಸ್ವರ್ಗ. ಅಣ್ಣ ಫುಲ್ ಚೋಚ ಟೈಯ. ಬೆಳಿಗ್ಗೆ ಮುಂಚೆನೆ, ಬೆಳಿಗ್ಗೆ ಎಲ್ಲ ಮಧ್ಯಾಹ್ನ ಮಧ್ಯಾಹ್ನನೇ ಟೈ ಆಗಿ.
ಜೀವ ಇತ್ತು ಸತ್ತೋಯ್ತು.
ಎಷ್ಟು ಬಿಸಿಲುಂಟಂದ್ರೆ ನನ್ನ ಮಂಡೆ ಮೇಲೆ ಆಮ್ಲೆಟ್ ಹಾಕ್ಬೋದು, ಅಷ್ಟು ಸಹ ಬಿಸಿಲುಂಟು. ಕಣ್ಣು ಬಿಡ್ಲಿಕ್ಕಾಗೋದಿಲ್ಲ ಮರೆ, ಎಂಥ ಕರ್ಮದ ಬಿಸಿಲ ಈ ಚಳಿಗಾಲದಲ್ಲಿ.
ಹಾಂ, ಈ ಬಿಸಿಲಲ್ಲಂತೂ ಫುಲ್ ಟಯರ್ಡ್ ಅಕ್ಕ. ಎಲ್ಲ ಕೆಲಸ ಮುಗೀತು, ಶಾಪಿಂಗ್ ಎಲ್ಲ. ಹಾಗೆಯೇ ಸೀದಾ ಮನೆ ಕಡೆ ಹೊರಟದ್ದು. ಟಯರ್ಡ್ ಆಗಿತ್ತು ಎಲ್ಲ, ಹಾಗಾಗೇನೆ ತೆಕ್ಕೊಂಡು ಹಂಗಂಗೆ ಕಾಲ ಮೇಲೆ ಇಟ್ಕೊಂಡಿತ್ತು.
ಎರಡು ಮೂರು ಲಾಲಿ ಸಾಂಗ್ ಅದು ಕೇಳಿದ ಕೂಡಲೇ ನಾನು ಎಷ್ಟೇ ಬಿಸಿಲಲ್ಲಿ ನಿಂತರೆ ಸಹ ನನಗೆ ಜೋರು ನಿದ್ರೆ ಸ್ಟಾರ್ಟ್ ಆಗ್ತದೆ. ನಾನು ಸುಮ್ಮನೆ ಹಾಗೆ ಟ್ಯಾಬಲ್ಲಿ ಹಾಕಿ ನೋಡ್ತಾ ಇದ್ದೆ, ಅಲ್ಲೇ ಫ್ಲ್ಯಾಟ್ ಜೋರು ನಿದ್ರೆ. ಬುಡ್ಕ ಸೌಂಡ್ ಆಯ್ತು, ಎಂತ ನೋಡ್ತೇನೆ, ಮಂಗಗಳು ಇದ್ರ ಮೇಲೆ ಹಾರಿದಾವೆ, ರಾಶಿ ಇದ್ದಾವೆ ಇಲ್ಲಿ. ಒಂದು ನಿಮಿಷ ಇರಿ, ತೋರಿಸ್ತೇನೆ. ಅಲ್ಲೆಲ್ಲೋ ಇದ್ದಾವೆ ನೋಡಿ, ಅಲ್ಲಿ ಉಂಟು ಒಂದು, ಅಲ್ಲಿ ಉಂಟು. ಅದೇ ಈಗ ಮಾಡಿದ ಮೇಲೆ ಹಾರಿತು, ಬಡಮ್ಮ ಸೌಂಡ್ ಆಯ್ತು. ಎಂತ ನೋಡ್ತೇನೆ, ಇಲ್ಲೆಲ್ಲ ಇದ್ದಾವೆ, ರಾಶಿ ಇದ್ದಾವೆ, ಅಲ್ಲಲ್ಲೇ ಅಲ್ಲಲ್ಲೇ ಹೋಗಿ ಕೂತ್ಕೊಳ್ತಿದ್ದಾವೆ. ಭಾಷೆ ಇಲ್ಲ, ಅದೊಂದು ನಿದ್ರೆ ಮಾಡಲಿಕ್ಕೆ ಸಹ ಬಿಡುದಿಲ್ಲ. ಜೋರು ನಿದ್ರೆ ಬಂದಿತ್ತು ಮಾರೆ. ಕಿರಿಕಿರಿಗಳು ರಗಳೆ ಕೊಡ್ಲಿಕ್ಕಂತಲೇ ಇರ್ತವೆ. ಅದಕ್ಕೆ ಇವತ್ತು ತೆಕ್ಕೊಳೋದು. ಈಗ ಅಂಗಡಿಗೆ ಹೋಗಿತ್ತಲ್ಲ, ಅವಾಗ ಹೊಸದು ಚಾಟ್ರಿ ಬಿಲ್ ತಗೊಂಡಿತ್ತು, ಬಿಡ್ತೇನೆ ಅಂತೇಳಿ ಬಂದೆ, ಎಳಿಲಿಕ್ಕೇನೆ ಬರೋದಿಲ್ಲ. ಇದು ರಬ್ಬರ್ ಬ್ಯಾಂಡ್ ತುಂಬ ಟೈಟ್ ಉಂಟು. ನಾನು ಒಂದು ಬಟ್ಲು ಊಟ ಮಾಡಿದ್ದೇನೆ, ಆದರೆ ಸಹ ಇದು ಎಳಿಲಿಕ್ಕೆ ಬರೋದಿಲ್ಲ, ಅಷ್ಟು ಟೈಟ್ ಉಂಟು. ಅಲ್ಲಿ ನೋಡಿ ಅಂತ ಎಷ್ಟುಂಟು ಅಲ್ಲಿ ನೋಡಿ, ಎಷ್ಟು ಕಾಟ ಕೊಡ್ತವೆ ಗೊತ್ತಾ ಮನೆ ಹತ್ರ ಬಂದು. ಇಡೀ ದಿನ ಇಲ್ಲೇ ಸುತ್ತು ಬರ್ತಾ ಇರ್ತವೆ. ಎಂತ ಮಾಡ್ತಾವ, ಎಂತ ಸಿಗ್ತದ ಹೊಟ್ಟೆಗೆ ತಿನ್ನಲಿಕ್ಕೆ. ನನ್ನನ್ನು ನೋಡಿ ಒಂದು ಮಂಗ ಹೆದ್ರುಕೊಂಡು ಇಳಿಯುವಾಗ ಬುಡುಂಬ ಬಿತ್ತು. ಎಲ್ಲಿ ಕಾಲು ಹಾಕುದು ಎಲ್ಲಿ ಕೈ ಹಾಕುದು ಗೊತ್ತಾಗಲಿಲ್ಲ ಏನೋ, ಬುಡುಂಬ ಬಿತ್ತು. ಕರ್ಮ ಮರೆ, ಮಲ್ಕೊಳ್ಳಿಕ್ಕೂ ಫ್ರೀಡಮ್ ಇಲ್ಲವಾ ನನಗೆ. ಎಲ್ಲೇ ಕೂತ್ಕೊಳ್ತಾನೆ. ಇನ್ನೊಂದ್ಸಲ ಬನ್ನಿ ಎಲ್ಲರೂ ಸಹ ಉಂಟು ನಿಮಗೆ. ಕುಂಡೆಗೆ ನಾಲ್ಕು ಬೀಳ್ತದೆ ಇದರಲ್ಲಿ. ಅಲ್ಲಿ ಕೂತ್ಕೊಂಡು ನೋಡ್ತಾ ಉಂಟು. ಆಹಾ, ನಿಮ್ಗೆ ಕಾಣುದಿಲ್ಲ ಅನಿಸ್ತದೆ, ಅದು ಕಾಣುದಿಲ್ಲ, ನನಗೆ ಕಾಣ್ತದೆ ಅಲ್ಲಿ. ಇದ್ರದ್ದು ಎಲ್ಲೇ ದಡ್ಡ ಉಂಟು ಇದು ಮಂಗ. ಇಲ್ಲುಂಟು ನೋಡಿ, ತೋರಿಸ್ತೇನೆ ಒಂದು ನಿಮಿಷ. ಇಲ್ಲಿ ಇಲ್ಲಿ ಉಂಟು ನೋಡಿ, ಅದುವೇ
ಗುರ್ರಾಯಿಸ್ತಾ ಉಂಟು ಮಗ್ಗ ಬೀಳ್ತದೆ.
ಹುಚ್ಚಿ ಥರ ಕಾಣಿಸ್ತಿದ್ದಾನಲ್ಲ, ಟಯರ್ಡ್ ಆಗಿತ್ತಲ್ಲ, ಸುಮ್ಮನೆ ಹಾಗೆ ಫ್ರೆಶ್ ಅಪ್ ಆಗಿ ಸಾಂಗ್ ಕೇಳ್ತಾ ಇದ್ದೆ. ಅದು ಸಾಂಗ್ ಎಂತ ಗೊತ್ತುಂಟಾ, ಗೊತ್ತುಂಟಾ? ಅದು ನಂಗೆ ಹಾಗೇನೆ, ಅಂದರೆ ನನ್ನ ಮೊದಲಿಂದಲೂ ಹಾಗೆ ಆಯಿತಾ. ತುಂಬ ಬೇಜಾರು ಅನಿಸ್ದಾಗಲೆಲ್ಲ ಆ ಸಾಂಗ್ ಕೇಳಿಸ್ಕೊಳ್ತಾ ಇದ್ದೆ. ಅದು ಹೇಗಂದರೆ ಅಭ್ಯಾಸ ಆಗಿ ಹೋಗಿದೆ. ಆ ಸಾಂಗ್ ಕೇಳಿ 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 ಹುಚ್ಚಿ ಥರ ಆಗಿ ಹೋಗಿದ್ದೇನೆ. ಆ ಸಾಂಗ್ ಎಲ್ಲೇ ಕೇಳಲಿ ನಾನು, ನಂಗೆ ಅಲ್ಲಿಗೆ ಅಮಲಾಗ್ಲಿಕ್ಕೆ ಶುರು ಆಗ್ತದೆ, ಟಕ್ಕ ನಿದ್ರೆ ಬರ್ತದೆ. ಅದೊಂಥರ ಎಂತ ಹೇಳ್ತಾರೆ, ನಿಮಗೆಲ್ಲ ನಾನು ಹೇಳುವಾಗ ಅದು ಸುಮ್ಮನೆ ಬಿಲ್ಡಪ್ ತಗೊಳ್ತಿದ್ದಾಳೆ ಹಾಗೆಲ್ಲ ಅನಿಸ್ಬೋದು, ಬಟ್ ಪ್ರಾಮಿಸ್, ಸತ್ಯಕ್ಕೂ ಸತ್ಯ ನಿಜ. ನನಗೆ ಅದು ಹಾಗೆ ಆಗ್ತದೆ, ಒಂಥರ ರಾಯ ಬಂದಾಗೆ ಆಗ್ತದೆ. ರಾಯ ಬರೋದಂದರೆ ಹೀಗಾಗೋದು. ನಾನು ನೇಲ್ಸ್ ಕಟ್ ಮಾಡಬೇಕು ಅಂದ್ಕೊಂಡೆ, ತುಂಬ ಉದ್ದ ಆಯ್ತಲ್ಲ, ಗಲೀಜು ಕಾಣ್ತದೆ. ನಾನು ಎಂತಕ್ಕೆ ಗೊತ್ತಾ, ಫಸ್ಟ್ ಆಫ್ ಆಲ್ ನೇಲ್ಸ್ ಬಿಟ್ಟದ್ದು, ನಂದು ಕೈ ಬೆರಳೆಲ್ಲ ತುಂಬ ಚಿಕ್ಕ ಚಿಕ್ಕದು ಮಕ್ಳ ಥರ ಕಾಣ್ತದೆ. ಅದರಲ್ಲಿ ಉಗುರಿಲ್ಲ ಅಂದರೆ ಅಂತೂ ಸಣ್ಣ ಮಕ್ಕಳದ್ದು ಕೈ ಥರ ಕಾಣ್ತದೆ, ದೊಡ್ಡೋಳ ಕೈ ಥರ ಕಾಣೋದಿಲ್ಲ. ಅದಕ್ಕಂತಾನೆ ಬಿಟ್ಟಿದ್ದೆ. ನೋಡ್ದೆಂತವ, ನಿಮ್ಮ ಕೈಯಲ್ಲಿದ್ದರೆ ಕಟ್ ಮಾಡ್ಕೊಳ್ಳಿ ನಿಮ್ಮದು ಸಹ. ಬಟ್ ಎಂತಪ್ಪ ಅಂದರೆ, ನಾನು ಈಗ ಇದು ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ಇದು ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಇದು ಇಡುವ first. Thank you so much. ಇಷ್ಟು ತನಕ ಎಂಡ್ ತನಕ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ಪ್ರತಿಯೊಬ್ಬರಿಗೂ thank you, thank you so much. ಹಾಗೆ ಪ್ರತಿದಿನವೂ ನನ್ನ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much. ನಾಳಿನ ಹೊಸ ವಿಡಿಯೋ ಜೊತೆ ಮತ್ತೆ ನಾವೆಲ್ಲರೂ ಮೀಟ್ ಆಗುವ. Love you always, YouTube family. Thank you so much, thank you so much, thank you so much. Bye.